ತುಂಬಾ ಕಷ್ಟ ಪಟ್ಬಿಟ್ನಣ್ಣ ಸಾಯಕ್ಕೆ.
ಮದ್ವೆ ಆಗಿದೆ ಅಕ್ಕ?
ಅಣ್ಣ, ಮದ್ವೆ ಆಗಿದೆ ನಮ್ಮ.
ಪ್ರೆಗ್ನೆಂಟಾ ನೀವು ಅಕ್ಕ?
ಹ್ಞೂ ಅಣ್ಣ. ಹೊಟ್ಟೆಲಿ ಗೆಡ್ಡೆ ಇದೆ ಅಂತೆ ಅಣ್ಣ.
ಹೊಟ್ಟೆಲಿ ಏನಿದೆ?
ಗೆಡ್ಡೆ ಇದೆ ಅಂತೆ ಅಣ್ಣ.
ಟ್ರೀಟ್ಮೆಂಟ್ ಕೊಡ್ಸಿ. ಆಯ್ತಾ? ನಮ್ ಕೈಲಾಗಿದ್ ಸಣ್ಣ ಸಹಾಯ ಮಾಡಿದೀವಿ ನಾವು.
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. drone prathap ಯಾರಿಗ್ ಗೊತ್ತಿಲ್ಲ ಹೇಳಿ? ಒಂದಲ್ಲ ಒಂದು ಕಾಂಟ್ರವರ್ಸಿ ಮೂಲಕವೇ ಹೆಚ್ಚು ಸದ್ದು ಮಾಡ್ತಾ ಇರೋ ವ್ಯಕ್ತಿ ಇವರು. ಸಮಾಜಕ್ಕೆ ಒಳ್ಳೇದ್ ಮಾಡಬೇಕು, ನನ್ನ ಕೈಲಾದಷ್ಟರ ಮಟ್ಟಿಗೆ ಒಂದಷ್ಟು ಜನರಿಗೆ ಒಳ್ಳೇದ್ ಮಾಡಬೇಕು ಅಂದ್ಕೊಂಡಿರೋ ವ್ಯಕ್ತಿ ಇವರು. ಆದ್ರೆ ಇದೇ ಈಗ drone prathap ಪಾಲಿಗೆ ಕಂಟಕ ಆಗ್ತಾ ಇದೆ. ತಾವು ಸಹಾಯ ಅಂತ ಅಂದ್ಕೊಂಡು ಹೋಗಿದ್ದೆ ಸಂಕಷ್ಟಕ್ಕೆ ತಂದು ನಿಲ್ಲಿಸ್ತಿದೆ. ಈ ಹಿಂದೆ ಕೃಷಿ ಹೊಂಡದಲ್ಲಿ ಬ್ಲಾಸ್ಟ್ ಮಾಡಿ ದೊಡ್ಡ ಸುದ್ದಿಯಾಗಿದ್ರು. ಸ್ಫೋಟ ಪ್ರಕರಣದಲ್ಲಿ ಒಂದು ವಾರ ಜೈಲಿಗೂ ಕಳಿಸಿದ್ರು. ಅವತ್ತು ಆ ಸ್ಫೋಟದ ವಿಡಿಯೋ ಮಾಡೋದಿಕ್ಕೂ ಕಾರಣ ಇತ್ತು. ವಿಡಿಯೋ ಮಾಡಿ ತನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಹಾಕೊಂಡಿದ್ದಕ್ಕೂ ಒಂದು ಪ್ರಮುಖ ಕಾರಣ ಇತ್ತು. ಅದು ಬೇರೇನೂ ಅಲ್ಲ, ಸೋಡಿಯಂ ಮೆಟಲ್ ಯಾವ ರೀತಿ ಸ್ಫೋಟ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡೋದು ಒಂದು ಕಾರಣ. ಆದ್ರೆ ಇನ್ನೊಂದು ಪ್ರಮುಖ ಕಾರಣ ಅದರಿಂದ ಬರೋ ದುಡ್ಡು. ಈ ವಿಡಿಯೋವನ್ನ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ಗೆ ಹಾಕೋದ್ರಿಂದ ಒಂದಿಷ್ಟು ಜನ ನೋಡ್ತಾರೆ, ಆಮೇಲೆ ಅದರಿಂದ ಒಂದಿಷ್ಟು ಕಾಸು ಬರುತ್ತೆ. ಅದೇ ದುಡ್ಡನ್ನ ಯಾರಿಗಾದ್ರೂ ಕಷ್ಟದಲ್ಲಿರೋರಿಗೆ ಕೊಡಬಹುದಲ್ವಾ ಅಂತ ಒಂದೊಳ್ಳೆ ಆಸೆ ಇಟ್ಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ನೂರಾರು ಮಂದಿ ಈ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಇವತ್ತಿಗೂ ಕೂಡ ಸೋಡಿಯಂ ಮೆಟಲ್ ಸ್ಫೋಟದ ವಿಡಿಯೋಗಳು ಯೂಟ್ಯೂಬ್ನಲ್ಲಿದೆ. ಆದ್ರೆ ಅವ್ರು ಯಾರ ಮೇಲೂ ಕ್ರಮ ಆಗದಿದ್ದಿದ್ದು ಪ್ರತಾಪ್ ಪಾಲಿಗೆ ದೊಡ್ಡ ಕಂಟಕ ಆಗಿತ್ತು. ಪ್ರತಾಪ್ರನ್ನ ಒಂದು ವಾರ ಜೈಲಿಗೂ ಕಳಿಸಿದ್ರು. ಈಗ ಬೇಲ್ ಮೇಲೆ ಹೊರ ಬಂದಿದ್ದಾರೆ, ಅದು ಬೇರೆ ವಿಷಯ. ಹೀಗೆ ಎಷ್ಟೇ ಒಳ್ಳೆಯದನ್ನು ಮಾಡಬೇಕು ಅಂತ ಹೋದ್ರೂ ಒಂದಲ್ಲ ಒಂದು ಸಮಸ್ಯೆ ಎದುರಾಗ್ತಾನೆ ಇದೆ. ಆದ್ರೆ ಪ್ರತಾಪ್ ಮಾತ್ರ ತಮ್ಮ ಕೆಲಸ ಬಿಡ್ತಿಲ್ಲ. ಈ ಬಾರಿ ಊರೇ ಕೊಂಡಾಡುವಂತ ಕೆಲಸ ಮಾಡಿದ್ದಾರೆ. ಸರಿಗಮಪದಲ್ಲಿ ಸಿಂಗರ್ ಆಗಿ ಬಂದಿದ್ದ ಹೆಣ್ಮಗಳ ಪಾಲಿಗೆ ಬೆಳಕಾಗೋ ಕೆಲಸ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಮಂಜಮ್ಮ ಸಹೋದರಿಯರ ಬಗ್ಗೆ ಎಲ್ರಿಗೂ ಗೊತ್ತಿರದೇ ಇದ್ರೂ ಒಂದಿಷ್ಟು ಮಂದಿಗಂತೂ ಗೊತ್ತಿದ್ದೇ ಇರುತ್ತೆ. ಸರಿಗಮಪ ಬಿಟ್ಟು ಬಿಡದೆ ನೋಡೋರಿಗೆ ಇವರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದ್ರೆ ಒಂದು ಟೈಮ್ನಲ್ಲಿ ಸರಿಗಮಪ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದ ಅಕ್ಕ ತಂಗಿಯರು ಇವರು. ಅಕ್ಕ ತಂಗಿ ಇಬ್ರು ಕೂಡ ಹುಟ್ಟು ಕುರುಡರು. ತಂದೆ ಇರ್ಲಿಲ್ಲ, ತಾಯಿ ಇರ್ಲಿಲ್ಲ. ಕೆಲಸ ಮಾಡೋದಿಕ್ಕೂ ಒಂದು ಉದ್ಯೋಗ ಅಂತಿಲ್ಲ. ಮೂರು ಕಲ್ಲು ಮನೆಯಲ್ಲೇ ಜೀವನ ನಡೆಸ್ತಾ ಇದ್ರು. ಕಣ್ಣನ್ನ ಕುರುಡು ಮಾಡಿದ್ದ ಭಗವಂತ ಜೀವನವನ್ನು ಕತ್ತಲು ಮಾಡಿದ್ದ. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಡಿವಿಹಳ್ಳಿಯ ಅಕ್ಕ ತಂಗಿ ದೇವಸ್ಥಾನವೊಂದರಲ್ಲಿ ನಿತ್ಯ ಹಾಡ್ ಹಾಡ್ತಾ ಇದ್ರು.
ಹೀಗೆ ಹಾಡ್ ಹಾಡ್ಕೊಂಡೇ ಒಂದು ಹೊತ್ತಿನ ಊಟಕ್ಕೆ ಹೇಗೋ ಮಾಡ್ಕೊಳ್ತಾ ಇದ್ರು. ಇವರನ್ನ ಗುರುತಿಸಿದ್ದ ಜೀ ಕನ್ನಡದವರು ಸರಿಗಮಪಾಗೆ ಕರ್ಕೊಂಡು ಬಂದಿದ್ರು. ದೇವಸ್ಥಾನದಲ್ಲಿ ಹಾಡೋದಲ್ಲ, ಈ ಸರಿಗಮಪ ವೇದಿಕೆಯಲ್ಲಿ ಹಾಡಿ ಅಂತ ಒಂದು ಚಾನ್ಸ್ ಕೊಟ್ಟಿದ್ರು. ಆಗ ಕಣ್ಣಿಲ್ಲದ ಅಕ್ಕ ತಂಗಿ ತುಂಬಾ ಫೇಮಸ್ ಆಗಿದ್ರು. ಇದೇ ಟೈಮ್ನಲ್ಲೇ ನಟ ಜಗ್ಗೇಶ್ ಇವರಿಬ್ಬರಿಗೆ ದೊಡ್ಡದೊಂದು ಸಹಾಯ ಮಾಡಿದ್ರು. ರಾಯರ ಸೂಚನೆಯಂತೆ ಅಕ್ಕ ತಂಗಿಗೆ ಚಿಕ್ಕದಾದ ಚೊಕ್ಕದಾದ ಮನೆ ಕಟ್ಸ್ಕೊಟ್ಟಿದ್ರು. ಹೀಗಾಗಿ ಹೇಗೋ ಜೀವನ ಸಾಗಿಸ್ತಿದ್ರು. ಆದ್ರೆ ಇವರ ಬಾಳಲ್ಲಿ ಆ ವಿಧಿ ಮತ್ತೆ ಮೋಸ ಮಾಡಿದೆ. ಅನಾರೋಗ್ಯದಿಂದ ಬಳಲ್ತಾ ಇದ್ದ ಮಂಜಮ್ಮರನ್ನ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಲ್ಲಿಯೇ ಚಿಕಿತ್ಸೆ ಕೊಡಿಸಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗಲಿಲ್ಲ. ಕೊನೆಗೂ ಮಂಜಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳಿತಾರೆ. ಆತ್ಮೀಯರೇ, ಮಂಜಮ್ಮ ಸಾವನ್ನಪ್ತಿದ್ದಂತೆ ಅವರ ತಂಗಿಗೆ ಬರಸಿಡಿಲೆ ಬಡಿದಂತಾಗಿದೆ. ತುಂಬಾ ವರ್ಷಗಳ ಬಳಿಕ ಮದುವೆಯಾಗಿ ಮಂಜಮ್ಮ ಸಹೋದರಿ ಅಕ್ಕನ ನೆರಳಲ್ಲೇ ಜೀವನ ನಡೆಸ್ತಾ ಇದ್ರು. ಈ ಹೆಣ್ಮಗಳು ಬೇರೆ ಈಗ 5 ತಿಂಗಳ ಗರ್ಭಿಣಿ. ಜೊತೆಗೆ ಹೊಟ್ಟೆಯೊಳಗೊಂದು ಗಡ್ಡೆ ಬೆಳೆಯೋದಕ್ಕೆ ಶುರುವಾಗಿದೆಯಂತೆ. ಒಂದ್ ಕಡೆ ಮಗು, ಇನ್ನೊಂದ್ ಕಡೆ ಗಡ್ಡೆ. ಹೀಗಾಗಿ ತುಂಬಾ ಕಷ್ಟದ ಪರಿಸ್ಥಿತಿಗೆ ಸಿಲುಕಿದ್ದಾರೆ. ಚೆಕಪ್ ಮಾಡಿದ ವೈದ್ಯರು ಆಪರೇಷನ್ ಮಾಡಬೇಕು ಅಂತಿದ್ದಾರಂತೆ. ಮಂಜಮ್ಮ ಕಿಡ್ನಿ ವೈಫಲ್ಯದಿಂದ ಪ್ರಾಣ ಬಿಟ್ರೆ ಅವರ ತಂಗಿಗೆ ಈಗ ಗಡ್ಡೆ ಬೆಳೆಯೋದಕ್ಕೆ ಶುರುವಾಗಿದೆ. ಈ ವಿಷಯ ಗೊತ್ತಾಗ್ತಾ ಇದ್ದಂತೆ ಈ ಹೆಣ್ಮಗಳ ಊರಿಗೆ ಭೇಟಿ ನೀಡಿದ drone prathap ತಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಅದ್ಹೇಗೆ ಮಂಜಮ್ಮನ ಕಷ್ಟ ಗೊತ್ತಾಯ್ತೋ ಗೊತ್ತಿಲ್ಲ, ಮಂಜಮ್ಮ ಸಹೋದರಿಗೆ ಆಸರಿಯಾಗಿ ನಿಂತಿದ್ದಾರೆ. ವೈದ್ಯರೇ ಹೇಳಿರೋ ಪ್ರಕಾರ ಮಂಜಮ್ಮಗೆ ಈಗಾಗಲೇ ಆಪರೇಷನ್ ಮಾಡೋದಿಕ್ಕಾಗಲ್ಲ. ಹೊಟ್ಟೆಯಲ್ಲಿ ಮಗು ಇರೋ ಕಾರಣ ಮಗು ಹುಟ್ಟಿದ ಮೇಲೆ ಆಪರೇಷನ್ ಮಾಡೋದಂತೆ. ಹೀಗಾಗಿ ಜಾಸ್ತಿ ಹಣ ಖರ್ಚಾಗುವ ಸಾಧ್ಯತೆ ಇದೆ. ಆತ್ಮೀಯರೇ, ಪ್ರತಾಪ್ ಈ ವಿಡಿಯೋವನ್ನ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಈ ವಿಡಿಯೋ ನೋಡಿದ ಬಹುತೇಕರು ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಕಳೆದ ಬಾರಿ ಬಿಗ್ ಬಾಸ್ನಲ್ಲಿ ಗೆದ್ದ ಹಣದಿಂದ ಬಡವರ ಕಣ್ಣು ಆಪರೇಷನ್ ಮಾಡಿಸ್ತೀನಿ ಅಂತ ಹೇಳ್ಕೊಂಡಿದ್ರು. ಅದರಂತೆ ಒಂದಿಷ್ಟು ಮಂದಿಯ ಕಣ್ಣಿನ ಆಪರೇಷನ್ ಮಾಡಿಸಿದ್ದಾರೆ. ತಮಗೆ ಉಡುಗೊರೆಯಾಗಿ ನೀಡಿದ್ದ ಬೈಕನ್ನು ಸಹ ಬಡ ಹುಡುಗನೊಬ್ಬನಿಗೆ ಕೊಟ್ಟಿದ್ದಾರೆ. drone prathap ತಮ್ಮ ಕೈಲಾದಷ್ಟು ಮಂದಿಗೆ ಸಹಾಯ ಮಾಡ್ತಾನೆ ಇದ್ದಾರೆ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಜನರಿಗೆ ಒಳ್ಳೇದನ್ನ ಮಾಡೋದಿಕ್ಕೆ ಹೋದಾಗ್ಲೇ ಕೆಟ್ಟದ್ದೇ ಆಗ್ತಾ ಇದೆ. ಆದ್ರೆ ಪ್ರತಾಪ್ ಛಲ ಬಿಡ್ತಿಲ್ಲ. ಮಂಜಮ್ಮ ಸಹೋದರಿಗೆ ಈಗ ಸಹಾಯದ ಹಸ್ತ ಬೇಕಾಗಿದೆ. ಪ್ರತಾಪ್ರಂತೆ ಸಹಾಯ ಮಾಡೋ ದೊಡ್ಡ ಗುಣದವರು ಮುಂದೆ ಬರ್ಬೇಕಿದೆ. ಜೀವನದಲ್ಲಿ ಬೆಳಕನ್ನೇ ಕಾಣದ ಅಕ್ಕ ತಂಗಿ ಇದ್ದಷ್ಟು ದಿನ ಕೊರಗಿದ್ದೇ ಜಾಸ್ತಿ. ಮಂಜಮ್ಮ ಕೊನೆಗೂ ಕೊರಗಿ ಕೊರಗಿ ಜೀವ ಬಿಟ್ರು. ಅವರ ತಂಗಿಗೆ ಈ ಪರಿಸ್ಥಿತಿ ಬಂದಿದೆ. ಹೊಟ್ಟೆಯಲ್ಲೊಂದು ಮಗು ಬೆಳೀತಾ ಇದ್ದು ಆ ಮಗುವಿನ ಮೂಲಕ ಹೊಸ ಪ್ರಪಂಚ ಕಾಣೋ ಕನಸು ಕಂಡಿದ್ದಾರೆ. ಆತ್ಮೀಯರೇ, ಪ್ರತಾಪ್ ಕಾರ್ಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.